ಸರ್ ನಮಸ್ಕಾರ ಸರ್. ಸರ್ ನಮಸ್ಕಾರ ಸರ್. ನಾನು ನಿರಂಜನ್ ಹಿರೇಮಠ ಸರ್. ಸರ್ ನಮಸ್ತೆ ಸರ್. ನಮಸ್ತೆ ಸರ್. ಸರ್ ಹ್ಞೂ ಸರ್. ಅದೇ ತಾವು ಏನು ಮಾಡಿದಿರಿ ಸರ್, ನಾನು ಎಷ್ಟು ಇದಕ್ಕೆ ಧನ್ಯವಾದ ಹೇಳಿದ್ರು ಕಡಿಮೆ ಸರ್.
ಸೀರಿಯಸ್ ಅಫೆನ್ಸ್ ಇದೆ.
ಹ್ಞೂ ಸರ್.
ಇದನ್ನ ವಿಶೇಷ ನ್ಯಾಯಾಲಯ ಮಾಡಿ ಇವ್ರಿಗೆ ಅಕ್ಯೂಸ್ಡ್ ಪರ್ಸನ್ಗೆ ಮಾಡ್ತೀವಿ, ಮಾಡಿಸ್ತೀವಿ.
ಆಯ್ತು ಸರ್, ತಾವು ಮಾಡಿದ್ದಕ್ಕೆ ನನ್ನ ಕುಟುಂಬ ಮತ್ತು ನನ್ನ ಎಲ್ಲ ರೀತಿಯಿಂದ ಎಲ್ಲ ಮಠಾಧೀಶರ ಪರವಾಗಿ ತಮಗೆ ಅಭಿನಂದನೆ ಸರ್. ನಮ್ಮ ಸಮಾಜ ಯಾವಾಗಲೂ ಕೂಡ ಈ ಒಂದು ನಿರ್ಧಾರಕ್ಕೆ ಕಾನೂನು ಸಚಿವರಿಗೆ, ಮುಖ್ಯಮಂತ್ರಿಗಳಿಗೆ, ಗೃಹ ಸಚಿವರಿಗೆ ಮತ್ತೆಲ್ಲರೂ ಕೂಡ ಏನು ಇದಕ್ಕೆ ಕಾಯ್ದೆಗೆ ತಂದಿರಿ, MLA ಪ್ರಪ್ರಥಮವಾಗಿ MLA Prasad ಅವರಿಗೆ, ಈ ಮಿಂಡೇಶ್ಕರಿ ಅವರು ಎಲ್ಲರೂ ಏನು ವಿಶ್ವ ಪ್ರಯತ್ನ ಮಾಡಿ ಹಿಂದಿಂದ ಕೆಲಸ ಮಾಡಿ ನಮಗೆಲ್ಲ ರೀತಿಯಿಂದ ಆದೇಶ ಬೇಗನೆ ಮಾಡಿಸಿರಿ ಸರ್. ನ್ಯಾಯ ಕೊಡಿಸುವಂತ ಕೆಲಸ ಮಾಡಿರಿ.
ಆದಷ್ಟು ಬೇಗ ಮಾಡಿಸ್ತೀನಿ.
ಆಗ್ಲಿ ಸರ್, ಆಗ್ಲಿ ಸರ್. ಇದಕ್ಕೆ ಎಸ್ ಸರ್, ಆಗ್ಲಿ ಸರ್. ಧನ್ಯವಾದ ಸರ್ ಮಾಡಿದ್ದಕ್ಕೆ. ನಾನು ಎಷ್ಟು ಕೃತಜ್ಞತೆ ಸಲ್ಲಿಸಿದ್ರು ಕಡಿಮೆ ಸರ್. ಸರ್
ವೆರಿ ಸಾರಿ.
ಆಗ್ಲಿ ಸರ್, ಆಗ್ಲಿ ಸರ್. Thank you sir.
ಎಲ್ಲ ನಿಮ್ ಪರವಾಗಿರ್ತೀವಿ,
ಅದೇ ಸರ್, ಆಗ್ಲಿ ಸರ್, ಆಗ್ಲಿ sir.
ನಿಮ್ ಪರವಾಗಿರ್ತೀವಿ.
Thank you sir, thank you sir.
Okay okay.
Sir ನಮಸ್ಕಾರ ಸರ್. ಸರ್ ನಮಸ್ಕಾರ ಸರ್. ನಾನು ನಿರಂಜನ್ ಹಿರೇಮಠ ಸರ್. ಸರ್ ನಮಸ್ತೆ ಸರ್. ನಮಸ್ತೆ ಸರ್. ಸರ್ ಹ್ಞೂ ಸರ್. ಅದೇ ತಾವು ಏನು ಮಾಡಿದಿರಿ ಸರ್, ನಾನು ಎಷ್ಟು ಇದಕ್ಕೆ ಧನ್ಯವಾದ ಹೇಳಿದ್ರು ಕಡಿಮೆ ಸರ್.
ಸೀರಿಯಸ್ ಅಫೆನ್ಸ್ ಇದೆ.
ಹ್ಞೂ ಸರ್.
ಇದನ್ನ ವಿಶೇಷ ನ್ಯಾಯಾಲಯ ಮಾಡಿ ಇವ್ರಿಗೆ ಅಕ್ಯೂಸ್ಡ್ ಪರ್ಸನ್ಗೆ ಮಾಡ್ತೀವಿ, ಮಾಡಿಸ್ತೀವಿ.
ಆಯ್ತು ಸರ್, ತಾವು ಮಾಡಿದ್ದಕ್ಕೆ ನನ್ನ ಕುಟುಂಬ ಮತ್ತು ನನ್ನ ಎಲ್ಲ ರೀತಿಯಿಂದ ಎಲ್ಲ ಮಠಾಧೀಶರ ಪರವಾಗಿ ತಮಗೆ ಅಭಿನಂದನೆ ಸರ್. ನಮ್ಮ ಸಮಾಜ ಯಾವಾಗಲೂ ಕೂಡ ಈ ಒಂದು ನಿರ್ಧಾರಕ್ಕೆ ಕಾನೂನು ಸಚಿವರಿಗೆ, ಮುಖ್ಯಮಂತ್ರಿಗಳಿಗೆ, ಗೃಹ ಸಚಿವರಿಗೆ ಮತ್ತೆಲ್ಲರೂ ಕೂಡ ಏನು ಇದಕ್ಕೆ ಕಾಯ್ದೆಗೆ ತಂದಿರಿ, MLA ಪ್ರಪ್ರಥಮವಾಗಿ MLA Prasad ಅವರಿಗೆ, ಈ ಮಿಂಡೇಶ್ಕರಿ ಅವರು ಎಲ್ಲರೂ ಏನು ವಿಶ್ವ ಪ್ರಯತ್ನ ಮಾಡಿ ಹಿಂದಿಂದ ಕೆಲಸ ಮಾಡಿ ನಮಗೆಲ್ಲ ರೀತಿಯಿಂದ ಆದೇಶ ಬೇಗನೆ ಮಾಡಿಸಿರಿ ಸರ್. ನ್ಯಾಯ ಕೊಡಿಸುವಂತ ಕೆಲಸ ಮಾಡಿರಿ.
ಆದಷ್ಟು ಬೇಗ ಮಾಡಿಸ್ತೀನಿ.
ಆಗ್ಲಿ ಸರ್, ಆಗ್ಲಿ ಸರ್. ಇದಕ್ಕೆ ಎಸ್ ಸರ್, ಆಗ್ಲಿ ಸರ್. ಧನ್ಯವಾದ ಸರ್ ಮಾಡಿದ್ದಕ್ಕೆ. ನಾನು ಎಷ್ಟು ಕೃತಜ್ಞತೆ ಸಲ್ಲಿಸಿದ್ರು ಕಡಿಮೆ ಸರ್. ಸರ್
ವೆರಿ ಸಾರಿ.
ಆಗ್ಲಿ ಸರ್, ಆಗ್ಲಿ ಸರ್. Thank you sir.
ಎಲ್ಲ ನಿಮ್ ಪರವಾಗಿರ್ತೀವಿ,
ಅದೇ ಸರ್, ಆಗ್ಲಿ ಸರ್, ಆಗ್ಲಿ sir.
ನಿಮ್ ಪರವಾಗಿರ್ತೀವಿ.
Thank you sir, thank you sir.
Okay okay.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.